ಕುಡಿಯುವ ನೀರಿನ ಯೋಜನೆಯನ್ನು ಅನುಷ್ಠಾನ ಮತ್ತು ಕೃಷ್ಣಾ ನದಿಯ ನೀರನ್ನು ಹರಿಸಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮುಖಾಂತರ ಈ ಒಂದು ಮನವಿ ಪತ್ರವನ್ನು ನಾವು ಕೇಂದ್ರ ಸಂಘದ ವತಿಯಿಂದ ಕೊಡ್ತಾ ಇದ್ದೀವಿ ಇದರ ಬಗ್ಗೆ ನಮ್ಮ ಕಾರ್ಯದರ್ಶಿ ಒಂದು ಎರಡು ಮಾತು ಮಾತನಾಡ್ತೀವಿ ಶಾಶ್ವತ ನೀರಾವರಿ ಹೋರಾಟ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸತತವಾಗಿ ಮೂವತ್ತು ವರ್ಷಗಳಿಂದ ನಡೀತಾ ಇದೆ ಆದರೂ ಕೂಡ ಇವತ್ತು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಮತ್ತು ಇವತ್ತು ಬ್ಯಾಂಗ್ಳೂರು ರೂರಲ್ ಇಲ್ಲಿ ಕೂಡ ಕುಡಿಯುವ ನೀರು ವ್ಯವಸ್ಥೆ ಅಂತಿಲ್ಲ ಇವಾಗ ಬೋರ್ ನೀರನ್ನು ಕುಡಿದು ಅದರಿಂದ ಫ್ಲೋರೈಡ್ ಕಂಟೆಂಟು ಇದೆಲ್ಲ ಜಾಸ್ತಿ ಆಗಿರುವುದರಿಂದ ರೋಗಗಳು ದಾಸ್ತಿ ಆಗ್ತಾ ಇದೆ ಆದ್ದರಿಂದ ನಿರಂತರವಾದ ಒಂದು ಕುಡಿಯುವ ನೀರಿಗೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಏನು ನಮ್ಮ ಕೃಷ್ಣ ವಾಟರ್ ಇವತ್ತು ಕುಪ್ಪಂಗೆ ಬರ್ತಾ ಇದೆ ಅದನ್ನು ಕೂಡ ಕೋಲಾರ ಜಿಲ್ಲೆಗೆ ನೀಡಬೇಕು ಅಂತ ಹೇಳಿ ಇವತ್ತು ನಮ್ಮ ಸರ್ವೋಚ್ಚ ನ್ಯಾಯಾಲಯದ ರಿಟೈರ್ಡ್ ಚೀಫ್ ಜಸ್ಟಿಸ್ ಸನ್ಮಾನ್ಯ ಶ್ರೀ ಗೋಪಾಲಗೌಡರು ಕೂಡ ಇವತ್ತು ಕೋಲಾರಲ್ಲಿ ನಡೀತಾ ಇರುವ ಶಾಶ್ವತ ನೀರಾವರಿ ಹೋರಾಟದ ಸಮಾವೇಶದಲ್ಲಿ ಇವತ್ತು ಭಾಗವಹಿಸಿದ್ದಾರೆ ಅದರ ಅಂಗವಾಗಿ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ವಕೀಲರ ಸಂಘಗಳು ಕೂಡ ಈ ಸಾರ್ವಜನಿಕರ ಹಿತದೃಷ್ಟಿಯಿಂದ ನಡೀತಕ್ಕಂಥ ಈ ಹೋರಾಟಕ್ಕೆ ಎಲ್ಲರೂ ಕೂಡ ಬೆಂಬಲ ನೀಡ್ತಾ ಇದ್ದಾರೆ ಅದರ ಅಂಗವಾಗಿ ಇವತ್ತು ಕೆ ಜಿ ಎಫ್ ವಕೀಲರ ಸಂಘದ ವತಿಯಿಂದ ಕೂಡ ಇವತ್ತು ಕೋರ್ಟ್ ಕಲಬ ಇದನ್ನು ಅನ್ನು ಕೂಡ ನಾವು ಬಹಿಷ್ಕಾರ ಮಾಡಿ ಈ ಹೋರಾಟ ಯಶಸ್ವಿಯಾಗಬೇಕಂತ ಬಂದಿದ್ದೀವಿ ಇಲ್ಲಿ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಎಸ್ ಗೌಡ್ರ ಅವರು ನಮ್ಮ ತಹಸೀಲ್ದಾರ್ ಅವರಿಗೆ ನಮ್ಮ ವಕೀಲರ ಸಂಘದ ವತಿಯಿಂದ ಒಂದು ಮೆಮರಂಡವನ್ನು ನೀಡುತ್ತಾ ಇದ್ದಾರೆ ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರಿಗೆ ನಾವು ಮನವಿ ಮಾಡಿದ್ದೇವೆ ಕೆ ಜಿ ಎಫ್ ನಲ್ಲಿ ಈ ಕಾನ್ಸ್ಟಿಟ್ಯೂನ್ಸ್ ನಲ್ಲಿ ಇರತಕ್ಕಂಥ ಬೇತಮಂಗ್ಲ ಡ್ರಿಂಕಿಂಗ್ ವಾಟರ್ ಏನಿದೆಯೋ ಅದು ಇಡೀ ಕ್ಷೇತ್ರಕ್ಕೆ ಉಪಯೋಗವಾಗುವಂತೆ ರೀತಿಯಲ್ಲಿ ಮಾಡಬೇಕು ಅದೇ ರೀತಿಯಲ್ಲಿ ಕೆ ಜಿ ಎಫ್ ನಲ್ಲಿ ಇರತಕ್ಕಂತ ಟ್ಯಾಂಕರ್ ವಾಟರ್ ಇದೆಲ್ಲ ಅದನ್ನೆಲ್ಲ ಕೂಡ ಟೆಸ್ಟಿಫೈ ಮಾಡಿ ಅದರಲ್ಲೆಲ್ಲ ಸಿ ಕರೆಕ್ಟ್ ನೀರಿದೆಯಾ ಅನ್ನೋದನ್ನ ಮಾಡಬೇಕು ನಲ್ಲಿ ಕುಡಿಯುವ ನೀರಿಗೆ ಹಲವಾರು ಸಂಶಯಗಳಿದೆ ಅದನ್ನು ಕೂಡ ತಾವು ಈ ಮೆಮೊರಂಡಮ್ ಜೊತೆಯಲ್ಲಿ ಸರ್ಕಾರಕ್ಕೆ ರೆಕಮೆಂಡೇಷನ್ ಮಾಡಬೇಕು ಅಂತ ಹೇಳಿ ಈ ಮೆಮೊರೆಂಡಮ್ ಅನ್ನ ನಮ್ಮ ವಕೀಲರ ಸಂಘದ ಅಧ್ಯಕ್ಷರು ಶ್ರೀ ಎಸ್ ಗೌಡರು ತಹಸೀಲ್ದಾರ್ ಅವರಿಗೆ ನೀಡುತ್ತಾರೆ ದಿನ ಕೋಲಾರ್ನಲ್ಲಿ ಶಾಶ್ವತ ನೀರಾವರಿ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಅಂತೇಳಿ ಸರ್ಕಾರದ ಒಂದು ಗಮನವನ್ನು ಹರಿಸಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಗೋಪಾಲ್ಗೌಡ್ರ ನೇತೃತ್ವದಲ್ಲಿ ರೈತ ಸಂಘಗಳು ಕನ್ನಡ ಪರ ಸಂಘಟನೆಗಳು ದಲಿತ ಪರ ಸಂಘಟನೆಗಳು ಅಲ್ಪಸಂಖ್ಯಾತರು ಎಲ್ಲ ಸಂಘಟನೆಗಳು ಸೇರಿ ಈ ದಿನ ಏನು ಅಲ್ಲಿ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ ಕೋಲಾರಲ್ಲಿ ಆ ಒಂದು ಸಮಾವೇಶಕ್ಕೆ ಬೆಂಬಲವಾಗಿ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕಿನ ವಕೀಲರ ಸಂಘಗಳ ಪದಾಧಿಕಾರಿಗಳು ಮತ್ತು ಎಲ್ಲ ವಕೀಲರು ಸಹ ಆ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ ಈ ಒಂದು ಹಿನ್ನೆಲೆಯಲ್ಲಿ ಏನು ಕೋಲಾರ ಜಿಲ್ಲೆ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಬೋರ್ವೆಲನ್ನು ಕೊರೆಸಿದಾಗ ಸುಮಾರು ಸಾವಿರದ ಐನೂರು ಅಡಿಗಳನ್ನು ಸಹ ಹಾಕಿದ್ರೂ ಸಹ ನೀರು ಬಂದರೂ ಅದು ಫ್ಲೋರೈಡ್ನಿಂದ ಕೂಡಿರ್ತದೆ ಅದನ್ನು ಕುಡಿಯುವ ನೀರಿಗೆ ಉಪಯೋಗಿಸೋದಕ್ಕೆ ಅದು ಸಹಕಾರ ಕೊಡ್ತಾ ಇಲ್ಲ ಮತ್ತು ಅದನ್ನು ಏನಾದರೂ ನಾವು ಸೇವನೆ ಮಾಡಿದಂಥ ಪಕ್ಷದಲ್ಲಿ ಹಲವಾರು ರೋಗ ರುಜಿನಗಳಿಗೆ ಜನ ತತ್ತರಿಸ್ತಾ ಇದ್ದಾರೆ ಹಾಗಾಗಿ ಈ ಕೂಡಲೇ ಕರ್ನಾಟಕ ಸರ್ಕಾರ ಏನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಒಂದು ಎಲ್ಲ ಜಿಲ್ಲೆಗಳಿಗೂ ಸಹ ಶಾಶ್ವತವಾದ ನೀರಾವರಿ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಮತ್ತು ಕೃಷ್ಣಾ ನದಿ ಏನಿದೆ ಆಂಧ್ರ ಪ್ರದೇಶ ಸರ್ಕಾರ ಈ ಒಂದು ಕುಪ್ಪಂ ಒಂದು ತಾಲೂಕಿಗೆ ಸಹ ಕೃಷ್ಣಾ ನದಿಯ ನೀರನ್ನು ಹರಿಸ್ತಾ ಇದೆ ದೊಡ್ಡದೊಂದು ಕಾಲುವೆ ಮುಖಾಂತರ ಅದನ್ನು ಸಹ ಮಾತನಾಡಿ ಪಕ್ಕದ ಒಂದು ಆಂಧ್ರ ಪ್ರದೇಶ ಸರ್ಕಾರದಲ್ಲೇ ಸರ್ಕಾರದ ಜೊತೆಯಲ್ಲಿ ಒಂದು ಮಾತುಕತೆ ನಡೆಸಿ ಆ ಒಂದು ನೀರನ್ನು ನಮ್ಮ ಬಂಗಾರಪೇಟೆ ಕೆ ಜಿ ಎಫ್ ತಾಲೂಕಿಗೆ ಮತ್ತು ಕೋಲಾರ ಜಿಲ್ಲೆಗೆ ಅದನ್ನು ನಾವು ನೀರನ್ನು ಹಾಯಿಸಿದರೆ ಪ್ರತಿಯೊಬ್ಬ ರೈತ ಕುಟುಂಬ ಸಹ ಬದುಕೋದಕ್ಕೆ ಒಂದು ಅನುಕೂಲ ಆಗುತ್ತೆ ಮತ್ತು ನಾವೆಲ್ಲ ಸಹ ಬದುಕೋದಕ್ಕೂ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಅದೇ ರೀತಿಯಾಗಿ ಬೇತಮಂಗಲದಲ್ಲಿ ಏನಿದೆ ನೀರು ಕುಡಿಯುವ ನೀರಿನ ಯೋಜನೆ ಅದನ್ನು ಹಿಂದಿನ ದಿನಗಳೆಲ್ಲ ಅಲ್ಲಿಂದ ಕೆ ಜಿ ಎಫ್ ಜನತೆಗೆ ಅದನ್ನು ಕೊಡ್ತಾ ಇದ್ರು ಅದನ್ನು ಸಂಸ್ಕರಣೆ ಮಾಡಿ ಆ ಒಂದು ನೀರನ್ನು ಈ ನಮ್ಮ ಕೆ ಜಿ ಎಫ್ ಜನತೆಗೆ ಉಪಯೋಗಿಸೋದಕ್ಕೆ ಕೊಡ್ತಾಯಿದ್ರು ಈಗ ಅದು ಸ್ಥಗಿತಗೊಂಡಿರುವ ಕಾರಣದಿಂದ ಆ ಒಂದು ಘಟಕ ಸ್ಥಗಿತವಾಗಿದೆ ಮತ್ತು ನಮ್ಮ ಹತ್ತು ಕಿಲೋಮೀಟ್ರ್ ಹಂತದಲ್ಲಿ ಬಂಗಾರಪೇಟೆಗೆ ಹತ್ತು ಕಿಲೋ ಕಿಲೋಮೀಟರ್ ಹಂತದಲ್ಲಿ ಯರಗೋಳ್ ನೀರಿನ ಯೋಜನೆಯನ್ನು ಅನುಷ್ಠಾನಗೊಳಿಸಿದೆ ಸರ್ಕಾರ ಅದು ಕೇವಲ ಕೆ ಜಿ ಎಫ್ ಕಾನ್ಸೆನ್ಸಿಗೆ ಹತ್ತು ಕಿಲೋಮೀಟ್ರ್ ಇದೆ ಆ ಒಂದು ಹತ್ತು ಕಿಲೋಮೀಟ್ರನ್ನು ನಮ್ಮ ಕೆ ಜಿ ಎಫ್ ತಾಲೂಕಿಗೆ ಹರಿಸಿದರೆ ತುಂಬ ಅನುಕೂಲವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ ಈ ಒಂದು ನಿಟ್ಟಿನಲ್ಲಿ ಕೆಜಿಎಫ್ ವಕೀಲರ ಸಂಘ ನಮ್ಮ ಎಲ್ಲ ಪದಾಧಿಕಾರಿಗಳು ಎಲ್ಲ ವಕೀಲ ಮಿತ್ರರ ಜೊತೆಯಲ್ಲಿ ಈ ಒಂದು ಮನವಿ ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಈ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದೆ ಶಾಶ್ವತ ನೀರು ಹೋರಾಟಕ್ಕೆ ಶಾಶ್ವತ ನೀರಿನ ಹೋರಾಟಕ್ಕೆ ಸಿಎಮ ನ್ಯಾಯಾಂಗ ಪ್ರಕರಣ ಸಂಬಂಧಗಳು ಯಾವುದೋ ಇರ್ಬೋದು ಲೀಗಲ್ ಇಶ್ಯೂಸ್ ಬಟ್ ಅವರು ಅದನ್ನು ಇವತ್ತು ಕೋರ್ಟ್ ಪ್ರೊಸೀಡಿಂಗ್ಸ್ನ ಬಹಿಷ್ಕರಿಸಿ ಬಂದು ಹೋರಾಟಕ್ಕೆ ನಿಂತಂದ್ರೆ ಇದ್ರ ಮಹತ್ವ ತೋರಿಸಿದ್ರು ಕುಡಿಯೋ ನೀರಿಗಾಗಿ ಎಲ್ಲ ವಕೀಲರು ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಂತ ಬೇಸಿಕಲಿ ಕೃಷ್ಣಾ ನದಿ ಇಂಟರ್ಸ್ಟೇಟ್ ರಿವರ್ ಸೊ ಎರಡು ಆಂಧ್ರ ಮತ್ತು ಕರ್ನಾಟಕ ರಾಜ್ಯಗಳ ನಡುವೆ ಸಮನ್ವಯ ಸಾಧನೆ ಮಾಡಿ ಆಮೇಲೆ ಒಂದು ಕನ್ಫ್ಯೂಷನಿಗೆ ಬರಬೇಕಾಗುತ್ತೆ ಸೆಂಟ್ರಲ್ ಸೊ ರಿಪರ್ಸ್ ಕೋಪರೇಷನ್ ಆಫ್ ಬರ್ತ್ ಡೇವರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ನ ಒಂದು ಬೇಕಾಗುತ್ತೆ ನಮ್ಮ ಕಡೆಯಿಂದ ನಾವು ಏನು ಮಾಡ್ಬೋದು ನಮ್ಮ ಸ್ಟೇಟ್ ಗೋರ್ಮೆಂಟ್ಗೆ ರೆಪ್ರೆಸೆಂಟೇಷನ್ ಕೊಡ್ಬೋದಿಕ್ಕಿಲ್ಲ ಕುಡಿಯ ನೀರು ಸಮಸ್ಯೆ ಇದೆ ಇದನ್ನು ಬಗೆಹರಿಸೋ ನಿಟ್ಟಿನಲ್ಲಿ ಸರ್ಕಾರದ ಗಮನಕ್ಕೆ ಗಮನ ಸೆಳಿಬೋದು ಈ ಒಂದು ದಿನದ ಕೋರ್ಟ್ ಸಿಟಿಗನ್ನೇ ಅವರು ಫೋರ್ಗೋ ಮಾಡಿ ಬಾಯ್ಕೌಟ್ ಮಾಡಿ ಇದೆ ಅವರು ತುಂಬು ರೈಸ್ ಇಶ್ಯೂ ರಿಗಾರ್ಡಿಂಗ್ ವಾಟರ್ ಡಿಸ್ಟ್ರೂಟ್ ಸೊ ಅದೇ ವಾಟರ್ ಶಾರ್ಟೇಜ್ ಆಗಲಿ ಡ್ರಿಂಕಿಂಗ್ ವಾಟರ್ ಇದ್ರ ಬಗ್ಗೆ ಹೇಳಿದ್ದಾರೆ ಹಾಗೆ ಟ್ಯಾಂಕರ್ಗಳ ಬಗ್ಗೆನೆಲ್ಲ ಸ್ವಲ್ಪ ಗಮನ ಹರಿಸಿದ್ದಾರೆ ಅದ್ರ ಬಗ್ಗೆನೂ ಸ್ವಲ್ಪ ಹೆಚ್ಚು ಕ್ರಮ ಬೇಕಾಗ್ತದೆ ಈ ನಿಟ್ಟಿನಲ್ಲಿ ನಾವು ಸ್ವಲ್ಪ ಏನು ನಮ್ಮ ಕಡೆಯಿಂದ ಅಂತ ಇಲಾಖೆ ಕಡೆಯಿಂದ ಏನು ಅಗತ್ಯ ಕ್ರಮ ಕೈಗೊಳ್ಬೋದು ಅದನ್ನು ಕೈಗೊಳ್ಳೋ ಭರವಸೆ ನಾವು ಇದ್ದೀವಿ ಹಾಗೆ ಇವೇನು ಇವತ್ತು ಮನವಿ ಪತ್ರ ಕೊಟ್ಟಿದ್ದೀರಿ ಇದನ್ನು ನಾವು ಇದ್ದೇ ನಾವು ನೀರಾವರ ಏನು ಶಾಶ್ವತ ನೀರಾವರಿ ಯೋಜನೆಯನ್ನು ಅನುಷ್ಠಾನ ಅಂತ ಹೇಳಿ ಈ ಮನವಿ ಪತ್ರವನ್ನು ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಸೇರಿಸ್ತಾ ತಹಸೀಲ್ದಾರ್ ಅವರು ಬಂದು ಈ ಒಂದು ಮನವಿ ಪತ್ರವನ್ನು ಸ್ವೀಕರಿಸಿದ್ದಕ್ಕೆ ಅವರಿಗೆ ಉದ್ಯೋಗ ಸಂಘದ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ